ಅಣ್ಣ ತಮ್ಮಂದಿರ ನಡುವೆ ಆಸ್ತಿ ವಿಚಾರಕ್ಕೆ ಶುರುವಾದ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಹುತ್ಕಾರದಲ್ಲಿ ತಮ್ಮನೇ ಸುತ್ತಿಗೆಯಿಂದ ಹೊಡೆದು ಅಣ್ಣನ ಕೊಲೆ ಮಾಡಿದ್ದಾನೆ. ತ್ಯಾಗರಾಜ ಗಣಪತಿ ಕೊಲೆಯಾದ ದುರ್ದೈವಿ. ಶಿವರಾಜ ಗಣಪತಿ ಕೊಲೆ ಆರೋಪಿ. ಮನೆಯಲ್ಲಿ ಆಸ್ತಿ ವಿಚಾರಕ್ಕೆ ಸಹೋದರರ ನಡುವೆ ಶುರುವಾದ ವಾಗ್ವಾದ ಮಾತಿಗೆ ಮಾತು ಬೆಳೆದಿದೆ. ಈ ವೇಳೆ ಶಿವರಾಜ ಸುತ್ತಿಗೆಯಿಂದ ತ್ಯಾಗರಾಜ ತಲೆಗೆ ಹೊಡೆದಿದ್ದಾನೆ. ಗಂಭೀರವಾಗಿ ಗಾಯಗೊಂಡು ರಕ್ತದ ಮಡುವಿನಲ್ಲಿ ಬಿದ್ದ ತ್ಯಾಗರಾಜ್ನನ್ನ ಶಿರಸಿಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹುಬ್ಬಳ್ಳಿ ಕಿಮ್ಸ್ಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ತ್ಯಾಗರಾಜ್ ಮೃತಪಟ್ಟಿದ್ದಾನೆ. ರಾಜ್ಯ ಬಿಜೆಪಿ ಬಣಬಡಿದಾಟ ಮತ್ತೊಂದು ಹಂತಕ್ಕೆ ತಲುಪಿದೆ. ವಿಜಯೇಂದ್ರ ವರ್ಸಸ್ ರೆಬಲ್ಸ್ ಟೀಮ್ ನಡುವಿನ ಗುದ್ದಾಟದ ಕಿಚ್ಚು ಯತ್ನಾಳ್ ತವರಿನಲ್ಲಿ ಹೊತ್ತಿ ಉರಿತಾ ಇದೆ. ವಿಜಯಪುರ ಜಿಲ್ಲಾ ಬಿಜೆಪಿ ನೂತನ ಅಧ್ಯಕ್ಷ ನೇಮಕ ಬೆನ್ನಲ್ಲೇ ಮುಸುಕಿನ ಗುದ್ದಾಟ ಶುರುವಾಗಿದೆ. ವಿಜಯಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಆಪ್ತ ಗುರುಲಿಂಗಪ್ಪ ಅಂಗಡಿಯನ್ನ ನೇಮಿಸಲಾಗಿದೆ. ಯತ್ನಾಳ್ ವಿರೋಧಿ ಬಣದವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವ ಮೂಲಕ ಜಿಲ್ಲೆಯಲ್ಲಿ ಯತ್ನಾಳ್ರನ್ನ ಕಟ್ಟಿಹಾಕೋದಕ್ಕೆ ವಿಜಯೇಂದ್ರ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಯತ್ನಾಳ್ ಗಮನಕ್ಕೆ ಬಾರದೆ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಗುರುಲಿಂಗಪ್ಪ ಅಂಗಡಿ ನೇಮಿಸಿರೋದು ಜಿಲ್ಲಾ ಬಿಜೆಪಿಯಲ್ಲಿ ಭಾರಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಅಲ್ಲದೆ ಬಿಎಸ್ವೈ ಕುಟುಂಬ ಹಾಗೂ ಯತ್ನಾಳ್ ಬಣದ ನಡುವೆ ಮತ್ತಷ್ಟು ಕುದಿ ಕೆಂಡವಾಗುವ ಸಾಧ್ಯತೆ ಇದೆ. ಬೆಂಗಳೂರಿನ ಕಸ ಹೊರವಲಯದ ಕಣ್ಣೂರು ಜನರಿಗೆ ವಿಷದಂತೆ ಕಾಡ್ತಾ ಇದೆ. ಕಣ್ಣೂರು ಬಳಿಯ ಕಸದ ಡಂಪಿಂಗ್ನಿಂದ ಸ್ಥಳೀಯರಿಗೆ ಹಲವು ರೀತಿಯ ಆರೋಗ್ಯ ಸಮಸ್ಯೆ ಎದುರಾಗ್ತಾ ಇದೆ. ರಾಶಿ ರಾಶಿಯಾಗಿ ಹಾಕಿರುವ ಕಸದ ಕೆಲ ವಸ್ತುಗಳು ಕೊಳೆತು ಹೋಗ್ತಾ ಇದೆ. ಇದರಿಂದ ಕಸದ ರಸ ಭೂಮಿ ಸೇರ್ತಾ ಇದ್ದು ಅಂತರ್ಜಲದಲ್ಲಿ ಬೆರೀತಾ ಇದೆ. ಇದರಿಂದ ಅಂತರ್ಜಲದ ನೀರು ಕಲುಷಿತಗೊಳ್ತಾ ಇದೆ. ಬೋರ್ವೆಲ್ ನೀರು ಹಳದಿ ಹಸಿರು ಬಣ್ಣವ ಮಿಶ್ರಣವಾಗಿ ಬರ್ತಾ ಇದೆ. ಕಣ್ಣೂರಿನ ಮನೆಗಳ ಟ್ಯಾಂಕ್ಗಳಲ್ಲಿ ನೊರೆ ನೀರು ಬರ್ತಾ ಇದೆ. ಈ ನೀರು ಕುಡಿಯೋದ್ರಿಂದ ಜನರಲ್ಲಿ ಸ್ಲೋ ಪಾಯ್ಸನ್ ಆಗಿ ಆರೋಗ್ಯ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಕೂದಲು ಉದುರುವಿಕೆ, ಚರ್ಮ ಸಮಸ್ಯೆ, ಕಣ್ಣಿನ ಸಮಸ್ಯೆ ಹೀಗೆ ಹಲವಾರು ರೋಗದಿಂದ ಬಳಲ್ತಾ ಇದ್ದಾರೆ. ನಮ್ಮ ಗೋಳು ಕೇಳೋರು ಯಾರೂ ಇಲ್ಲ ಅಂತ ನಾಯಕರ ವಿರುದ್ಧ ಸ್ಥಳೀಯರು ಹಿಡಿಶಾಪ ಹಾಕ್ತಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.